Karnataka bandh ಕರೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ vatal nagaraj ಅವರು ಇಪ್ಪತ್ತು ಬೇಡಿಕೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ ಈಗ. ಜೊತೆಗೆ ಮಹದಾಯಿ ಮತ್ತು ಕಳಸಾ ಬಂಡೂರಿ, ಮೇಕೆದಾಟು ಯೋಜನೆ, ಖಾಸಗೀಕರಣದಲ್ಲಿ ಕನ್ನಡಿಗರಿಗೆ ಉದ್ಯೋಗ, ಹಲ್ಲೆ ಆಗಿರೋದ್ರ ಬಗ್ಗೆ ತಕ್ಕ ಶಿಕ್ಷೆ ಆಗಬೇಕಂತೇಳಿ belagavi ಯಲ್ಲಿ ಹಲ್ಲೆ ಮಾಡಿರೋ ಚಾಲಕರಿಗೆ, ನಿರ್ವಾಹಕರಿಗೆ ಮಹಾರಾಷ್ಟ್ರದ ಗಡಿಯಲ್ಲಿ ಅದನ್ನು ಖಂಡಿಸಿ ಒಂದು ಇಪ್ಪತ್ತು ಬೇಡಿಕೆಗಳನ್ನ ಇಟ್ಟು ಕರ್ನಾಟಕವನ್ನು ಬಂದ್ ಕರೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸಾರ್ವಜನಿಕರಿಗೂ ಸಹ ಅವಶ್ಯಕತೆ ಇತ್ತು, ಸರ್ಕಾರವೂ ಸಹ ನಮಗೆ ಬೆಂಬಲ ಕೊಡ್ಬೋದು ಅನ್ನೋ ಒಂದು ಭರವಸೆ ಇದೆ. ಹಾಗಾಗಿ ಬಂದು ಅತಿ ಹೆಚ್ಚಿನ ರೀತಿಯಲ್ಲಿ ಐತಿಹಾಸಿಕ ಪೂರ್ವವಾಗಿ ಬಂದ್ ಯಶಸ್ವಿಯಾಗುತ್ತೆ ಅಂತ ನಮ್ಮ ಭಾವನೆ. ಗಡಿಯಲ್ಲಿ ಆಯ್ಕೆ ಆಗ್ತಾ ಇರ್ತಕ್ಕಂಥ ರಾಜಕಾರಣಿಗಳ ಕನ್ನಡ ದ್ರೋಹಿತನವೇ ಇದಕ್ಕೆಲ್ಲ ಮೂಲ ಕಾರಣ. ಯಾಕಂದರೆ belagavi ನಲ್ಲಿ ಮರಾಠಿಗರ ಓಟೆ ಓಟಿನ ಓಲೈಕೆಗಾಗಿ ಕನ್ನಡಿಗರನ್ನ ಬಲಿ ಕೊಟ್ಟು, ಇವಾಗ ನೋಡಿ ಬಿ ಜೆ ಪಿ ಹೆಸರಿಟ್ಕೊಳ್ತಾರೆ, ಮರಾಠಿಗರನ್ನ ಮೇಯರ್ ಮಾಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ರೀತಿ ಎಲ್ಲ ಪಕ್ಷಗಳು ಒಂದೇ, ಬಿ ಜೆ ಪಿ ಒಂದೇ ಅಂತಲ್ಲ, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಎಲ್ಲರೂ ಸಹ ಮತ ಓಲೈಕೆಗಾಗಿ ಮರಾಠಿಗರನ್ನ ಮತ್ತು ಈಗ ಒಬ್ಬ ಅದು ಇದು ಸಾಲದು ಅಂತೇಳಿ ಯಡಿಯೂರಪ್ಪನವ್ರು ಬೇರೆ ಮರಾಠಿ ಅಭಿವೃದ್ಧಿ ನಿಗಮ ಮಂಡಳಿ ಮಾಡ್ತೀವಿ ಅಂತೇಳಿ ಅದಕ್ಕೆ ಐವತ್ತು ಕೋಟಿ ಕೊಟ್ಟು, ಅದೆಲ್ಲ ನಮಗೆ ಬೇಕಾಗಿತ್ತಾ? ಎಷ್ಟು ಭಾಷೆಗಳಿದ್ದಾವೆ, ಎಷ್ಟು ಜಾತಿಗಳಿದ್ದಾವೆ, ಎಷ್ಟು ಧರ್ಮಗಳಿದ್ದಾವೆ, ಅವಕ್ಕೆಲ್ಲ ಮಾಡೋಕ್ಕಾಗುತ್ತಾ? ಮೊದಲು ಇದನ್ನು ತೆಗಿಬೇಕು. ಯಾವುದು ಇವತ್ತೇನು ಮರಾಠಿ ನಿಗಮ ಮಂಡಳಿ ಮಾಡ್ತೀವಿ ಅಂತ ಮಾಡಿದ್ರಲ್ಲ, ಅದನ್ನು ತಾಕತ್ತಿದ್ರೆ ಈ ಸರ್ಕಾರ ತೆಗೆದು ಬಿಸಾಕ್ಬೇಕು ಅದನ್ನು. ಅದು ಬೇಕಾಗಿಲ್ಲ ನಮಗೆ. ಕನ್ನಡಿಗರ ಅಭಿವೃದ್ಧಿ ಪ್ರಾಧಿಕಾರ ಅಂತಂದರೆ ಅದಕ್ಕೊಂದು ಅರ್ಥ. ಮರಾಠಿ ಅಭಿವೃದ್ಧಿ ನಿಗಮ ಮಂಡಳಿ ಅಂತಂದ್ರೆ ಏನು ಅದಕ್ಕೆ ಅರ್ಥ ಏನು ಬರುತ್ತೆ? ಬೇರೆ ತೆಲುಗರು, ತಮಿಳರು, ಮಲಯ ಮಲಯಾಳಿಗಳೆಲ್ಲ ಕೇಳ್ತಾರೆ, ನಾವು ಭಾಷಿಕರು ವರ್ಧಾ ರಾಜ್ಯದ ಬಂದು ಇಲ್ಲಿ ನೆಲೆಸ್ಕೊಂಡಿದ್ದೀವಿ ಅಂತ. ಅದು ಆಗೋದಿಲ್ಲ. ಉಪಮುಖ್ಯಮಂತ್ರಿಗಳು ನೆನ್ನೆ ಒಂದು ಹೇಳಿಕೆ ಕೊಟ್ಟಿದ್ರಿ, ಬಂದ ಅವಶ್ಯಕತೆ ಎಲ್ಲ ಬಂದು ಕೂತು ಮಾತಾಡ್ಬೋದಾಗಿತ್ತು ಅಂತೇಳಿ. ನೀವೇ ನನ್ನನ್ನು ಕರೆದು, ನೀವು ಮತ್ತು ದಿನೇಶ್ ಗುಂಡೂರಾವ್, ಡಿ ಕೆ ಶಿವಕುಮಾರ್ ಅವರು ಮತ್ತು ದಿನೇಶ್ ಗುಂಡೂರಾವ್ ಅವರು ಕರೆದು ನನ್ನ ಕಾಡಿ ಬೇಡಿ ಬಂದು ಭಾರತ್ ಬಂದ್ಗೆ ಬೆಂಬಲ ಕೊಡಬೇಕು, ರಾಹುಲ್ ಗಾಂಧಿ ಅವ್ರು ಹೇಳ್ಬಿಟ್ಟಿದ್ದಾರೆ ನಮಗೆ, ನೀವೆಲ್ಲ ಅದಕ್ಕೆ ಸಹಕಾರ ಕೊಡಬೇಕು ಅಂತ ನೀವು ಹೇಳಿದ್ರಿ. ಆಯಿತು ಅಂತೇಳಿ ನಿಮ್ಮ ಮಾತು ಮತ್ತು ಅಲ್ಲಿ ಸಾರ್ವಜನಿಕ ಬೇಡಿಕೆಗಳಿತ್ತು ಅನ್ನೋ ಅನ್ನೋದಕ್ಕೋಸ್ಕರ ನಿಮ್ಮನ್ನು ದೂರ ಇಟ್ಟು ನಾವು ಬಂದ್ನ ಯಶಸ್ವಿ ಮಾಡಿಕೊಟ್ವಿ ಕರ್ನಾಟಕದಲ್ಲಿ. ಅದೇ ರೀತಿ ನಾವು ಬಂದ್ ಮಾಡಬೇಕನ್ನೋವಾಗ ನೀವು ಅಡಚಣೆ ಅಡಚಣೆ ಮಾಡೋದು, ಅಡ್ಡಿಪಡಿಸೋದು ಎಷ್ಟರ ಮಟ್ಟಕ್ಕೆ ಸರಿ? ಜೊತೆಗೆ ನೀವು ಪಾದಯಾತ್ರೆ ಮಾಡೋದಲ್ಲ ಮೇಕೆದಾಟಿಂದ ನಮ್ಮನ್ನು ಕೇಳಿ ಮಾಡಿದ್ರೆ ಮೂರು ಸತಿ ಶಂಕುಸ್ಥಾಪನೆ ಮಾಡಿದ್ರಿ, ಐದು ಕೋಟಿ ರೂಪಾಯಿ ನೀಲಿ ನಕ್ಷೆ ಮಾಡಿದ್ರೆ ಸಿದ್ದರಾಮಯ್ಯನವರು ಹೇಳ್ಬೇಕಾದ್ರೆ ಏನಾಯ್ತು ಐದು ಕೋಟಿ ಅಂತೇಳಿ. ಐದು ಕೋಟಿ ನೀಲಿ ನಕ್ಷೆ ಮಾಡಿದ್ದೀವಿ, ಐದು ಕೋಟಿ ಬಿಡುಗಡೆ ಮಾಡ್ತಾರಲ್ಲ ನೀಲಿ ನಕ್ಷೆಗೆ ಏನಾಯಿತು? ನೀಲಿ ನಕ್ಷೆ ಏನಾಯಿತು? ಮತ್ತು ಯಾಕೆ ನೀವು ಇನ್ನೂ ಇದನ್ನು ಕಾರ್ಯಕ್ರಮ ಮಾಡಿಲ್ಲ? ಮತ್ತು ನಾಳೆ ನಾಳೆ ಹೋಗ್ತಾ ಇದ್ದೀರಾ ನೀವು ಸ್ಟಾಲಿನ್ನ ಭೇಟಿ ಮಾಡೋದಕ್ಕೆ? ಸ್ಟಾಲಿನ್ ಭೇಟಿ ಮಾಡೋದ್ರಿಂದ ಗೊತ್ತಿಲ್ಲ ನಿಮಗೆ, ನಮ್ಮ ಅಣೆಕಟ್ಟಿಗೆ ಅವರು ಇದು ಮಾಡ್ತಾರೆ, ತೊಂದರೆ ಮಾಡ್ತಾರೆ, ಕಾವೇರಿ ವಿಚಾರದಲ್ಲಿ ಗೊಂದಲ ಮಾಡ್ತಾರೆ ಯಾವಾಗಲೂ ಅಂತಂದ್ಬಿಟ್ಟು ಅವರು ಬುಲಾವ್ಗೆ ನೀವು ಯಾಕೆ ಹೋಗ್ತಾ ಇದ್ದೀರಾ? ನೀವು ಯಾವ ರಾಜ್ಯದ ಯಾವ ಜನನ ಯಾವ ಸಾರ್ವಜನಿಕರನ್ನ ಕೇಳಿದ್ರಿ ನೀವು? ವಿರೋಧ ಪಕ್ಷಗಳು ಜೀವಂತ ಶವಗಳ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.